ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಬದ್ಧ ಹಾಗೂ ಮುಕ್ತ ಇವರಲ್ಲಿಯ ಭೇದ. ಬದ್ಧರು ಜಗತ್ತಿನವರಾಗಿರುತ್ತಾರೆ, ಮುಕ್ತರು ಜಗತ್ತಿನವರಾಗದೆ ಕೇವಲ ಭಗವಂತನವರಾಗಿರುತ್ತಾರೆ. ಸಂತರ ಬಗ್ಗೆ ಜಿಜ್ಞಾಸೆ ಮಾಡುವಾಗ ಅವರ ಉಪಾಸನೆ ಯಾವುದು, ಗುರುಗಳು ಯಾರು ಎಂಬುದನ್ನು ನೋಡುತ್ತಾರೆ. ಅವರ ತಂದೆ ತಾಯಿಗಳ ಬಗ್ಗೆ ಕೇಳುವುದಿಲ್ಲ. ಸಂತರಿಗೆ ದೇಹದ ಸ್ಮರಣೆ ಇರುವುದಿಲ್ಲ. ಅವರು ತಮ್ಮ ದೇಹಾಭಿಮಾನ ಹಾಗೂ ಅಹಂಭಾವಗಳನ್ನು ಭಗವಂತನಿಗೆ ಅರ್ಪಿಸುತ್ತಾರೆ. ಭಗವಂತನಿಗಿಂತ ಯಾರಿಗೆ ವಿಷಯದ ರುಚಿಯು ಎಷ್ಟು ಹೆಚ್ಚಿಗೆ ಇರುತ್ತದೆಯೋ ಅವನು ಅಷ್ಟು ಬದ್ಧನು. ವಿಷಯದ ಪ್ರೇಮವು ಕಡಿಮೆಯಾಗುವುದೆಂದರೆ ಮುಕ್ತಾವಸ್ಥೆಯ ಮಾರ್ಗಕ್ಕೆ ಹತ್ತಿದಂತೆ. ನಾನು ಭಗವಂತನವನು ಅಂದರೆ ಅಲ್ಲಿಗೆ ಬದ್ಧಾವಸ್ಥೆಯು ಮುಗಿದಂತಾಯಿತು. ನಾವು ಬದ್ಧರಾಗಿರುತ್ತೇವೆ, ಏಕೆಂದರೆ ನಾವು ಹಾಗೆ ಭಾವನೆ ಮಾಡಿಕೊಂಡಿರುತ್ತೇವೆ. ನಾವು ಮೂಲತಃ ಪರಮಾತ್ಮ ಸ್ವರೂಪರೇ ಆಗಿರುವಾಗ ಸರ್ವ ಇಂದ್ರಿಯಗಳ ಸಮುಚ್ಚಯದೊಂದಿಗೆ ಇರುವ ಈ ದೇಹವೇ ನಾನೆಂದು ಅನ್ನುತ್ತೇವೆ. ಆದ್ದರಿಂದಲೇ ದೇಹಕ್ಕೆ ಆಗುವ ಸುಖ ದುಃಖಗಳು ನಮಗೆ ಆದವು ಎಂದು ಅನ್ನುತ್ತೇವೆ. ಆತ್ಮನು ಸ್ವತಃ ಅವುಗಳಿಂದ ಅಲಿಪ್ತನಾಗಿರುತ್ತಾನೆ. ಆದರೆ ನಾವು ಆತ್ಮ ಹಾಗೂ ದೇಹ ಬೇರೆ ಅಲ್ಲವೆಂದು ಅನ್ನುತ್ತಿರುತ್ತೇವೆ. ಆದ್ದರಿಂದ ನಾನು ಅದ್ ಅದೇ ದೇಹ ಹಾಗೂ ಈ ದೇಹವು ಅದೇ ಆತ್ಮ ಎಂಬ ಭಾವನೆಯು ದೃಢವಾಗಿರುತ್ತದೆ. ನಾವು ಮಾತನಾಡುವಾಗ ನನ್ನ ಕೈ ನೋಯುತ್ತದೆ, ನನ್ನ ಹೊಟ್ಟೆಯಲ್ಲಿ ನೋಯುತ್ತದೆ ಎಂದು ಅನ್ನುವುದಿಲ್ಲವೇ? ಅಂದರೆ ಪ್ರತಿಯೊಂದು ಅವಯವವು ನನ್ನದು ಎಂದು ಅನ್ನುವವನು ಯಾರಾದರೂ ಬೇರೆ ಇರುತ್ತಾರೆ ಎಂಬುದೇ ಸತ್ಯ. ನಮಗೆ ಅದು ಸರಿಯಾಗಿ ತಿಳಿಯುವುದಿಲ್ಲವಷ್ಟೇ. ಈ ಅಹಂಭಾವವು ನಮ್ಮಲ್ಲಿ ಇಷ್ಟು ರಕ್ತಗತವಾಗಿರುತ್ತದೆ.
ನಮ್ಮ ಮನಸ್ಸು ವಿಷಯದ ಆನಂದದಲ್ಲಿ ಮಗ್ನವಾಗಿರುತ್ತದೆ. ಆದ್ದರಿಂದ ನಾವು ಅದರಲ್ಲಿ ನನ್ನದು ಎಂಬ ಭಾವನೆಯಿಂದ ವ್ಯವಹರಿಸುತ್ತೇವೆ. ಆದರೆ ಎಲ್ಲಿ ವಿಷಯವೇ ಅಸತ್ಯವಾಗಿರುತ್ತದೆಯೋ ಅಲ್ಲಿ ಮನಸ್ಸು ತನ್ಮಯವಾಗಿ ಅದು ಇಲ್ಲದಂತಾದರೆ ನಮಗೆ ದುಃಖವು ಆಗಿಯೇ ಆಗುತ್ತದೆ. ನಾವು ಎರಡನೆಯವರನ್ನು ಅವಲಂಬಿಸಿರುವುದರಿಂದಲೂ ಸುಖ ದುಃಖಗಳಾಗುತ್ತವೆ. ಆದ್ದರಿಂದ ನಾವು ಅವೆಲ್ಲವುಗಳಿಂದ ಬೇರೆ ಇರುತ್ತೇವೆ ಎಂದು ತಿಳಿದು ವ್ಯವಹರಿಸಬೇಕು. ಹೀಗೆ ಆಗುವುದಕ್ಕಾಗಿ ಭಗವಂತನ ಭಕ್ತಿ ಮಾಡಬೇಕು. ಭಕ್ತಿಗೆ ನಮ್ಮ ದೇಹ ಬುದ್ಧಿಯೇ ಅಡ್ಡ ಬರುತ್ತದೆ ಹಾಗೂ ಅದು ಹೋಗದ ಹೊರತು ನಿಜವಾದ ಭಕ್ತಿ ಆಗುವುದೇ ಇಲ್ಲ. ಆದರೂ ಕೂಡ ನಾವು ಭಗವಂತನವರು ಇರುತ್ತೇವೆ ಎಂಬ ಭಾವನೆಯಿಂದ ವ್ಯವಹರಿಸಬೇಕು. ಆಗುವುದೆಲ್ಲವೂ ಅವನ ಇಚ್ಛೆಯಿಂದಲೇ ಆಗುತ್ತದೆ ಎಂದು ತಿಳಿದು ನಡೆಯತೊಡಗಿದರೆ ನಮ್ಮ ದೇಹದ ಬುದ್ಧಿಯು ನಿಧಾನವಾಗಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಅದಕ್ಕಾಗಿ ಯಾವುದೇ ತಪ, ಯಾಗ ಮುಂತಾದವುಗಳನ್ನು ಮಾಡಬೇಕಾಗಿಲ್ಲ. ಪ್ರಪಂಚ ಬಿಟ್ಟು ಅರಣ್ಯದಲ್ಲಿಯೂ ಹೋಗಬೇಕಾಗುವುದಿಲ್ಲ ಹಾಗೂ ಯಾವುದೇ ವಿಶೇಷ ಕಟಿಪಿಟಿಯನ್ನು ಮಾಡಬೇಕಾಗುವುದಿಲ್ಲ. ನಡೆಯುವ ಪ್ರತಿಯೊಂದು ಘಟನೆಯನ್ನು ನಾನು ಮಾಡಿರುತ್ತೇನೆ ಎಂಬ ಅಹಂಭಾವವನ್ನು ಬಿಟ್ಟು ನಾನು ಭಗವಂತನವನು ಇರುತ್ತೇನೆ ಎಂದು ತಿಳಿದು ನಡೆಯುವುದರಲ್ಲಿಯೇ ಆನಂದ ಹೊಂದಬೇಕು. ಅಂದರೆ ಅಹಂಭಾವವು ಕಡಿಮೆಯಾಗುತ್ತಾ ಹೋಗುತ್ತದೆ. ಈ ನಾನು ಮಾಡಿರುವುದಿಲ್ಲ, ಪರಮಾತ್ಮನ ಇಚ್ಛೆಯಿಂದಲೇ ಆಗಿರುತ್ತದೆ ಎಂದು ತಿಳಿದರೆ ಅಹಂಭಾವ ಎಲ್ಲಿ ಉಳಿಯುತ್ತದೆ? ನಾನು ದೇಹದವನಿರುತ್ತೇನೆ ಎಂಬ ತಿಳುವಳಿಕೆಯಿಂದಲೇ ನಾವು ದೇಹರೂಪರಾಗಿರುತ್ತೇವೆ. ಅದರಂತೆ ನಾವು ಮನಸ್ಸಿನಿಂದ ನಾನು ಭಗವಂತನವನಿರುತ್ತೇನೆ ಎಂದು ಅನ್ನುತ್ತಾ ಹೋಗುವುದರಿಂದ ನಾವು ಭಗವದ್ರೂಪರಾಗುತ್ತೇವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.